Hi all, welcome to Roopa Vishwa YouTube channel. Friends, ನಾನು ಈ ವಿಡಿಯೋನ ಶುಕ್ರವಾರದಿಂದ, ಅಂದರೆ ಶುಕ್ರವಾರ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಂತ ಹೇಳಿದರೆ, ನನ್ನ ತಂಗಿದು ಇವತ್ತು ಸ್ಕೂಲ್ ಡೇ ಇತ್ತು. ಸೊ ಸ್ಕೂಲ್ ಡೇಗೆ ಅಂತೇಳಿ ನನ್ನ ತಮ್ಮ ಕರ್ಕೊಂಡೋದಕ್ಕೆ ಅಂತ ಬಂದಿದ್ದಾನೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಪೂರ್ತಿ ದಿನ ಏನೇನೆಲ್ಲ ಮಾಡ್ದೋ, ಹೆಂಗೆ ಹೇಗಿತ್ತು ಪ್ರೋಗ್ರಾಮು, ಮತ್ತು ನಮ್ಮ ಆಂಟಿ ಮನೆ ಹೋಮ್ ಟೂರ್ ಅಂತ ಹೇಳಿ ಕ್ಯಾಪ್ಚರ್ ಮಾಡಾಕಿದ್ದೀವಿ. ಸೊ ಈ ವಿಡಿಯೋನ ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ಇದು ಹೊಸ ಮನೆ ಇವ್ರದ್ದು ಅಲ್ವಾ? ಫಸ್ಟ್ ಟೈಮ್ ಬರ್ತಾ ಇರೋದು ನಾನು. ಸೊ ಫ್ರೆಂಡ್ಸ್, ಇವಾಗ ತಾನೇ ನಮ್ಮ ಆಂಟಿ ಮನೆಗೆ ಬಂದು. ಬನ್ನಿ, ನಮ್ಮ ಆಂಟಿ ಮನೆ ಹೋಮ್ ಟೂರ್ ಮಾಡ್ತೀನಿ ಬನ್ನಿ. ಫ್ರೆಂಡ್ಸು, ಇಲ್ಲಿಂದ ಬರ್ತೀವಿ. ಇಲ್ಲಿ ಒಂದು ತುಳಸಿ ಪಾಟ್ ಇಟ್ಟಿದ್ದಾರೆ. ಇದು ಮೇಯ್ನ್ ಹಾಲು. ಇಲ್ಲಿ ಬಂದರೆ ದೇವ್ರ ಮನೆ. ಇಲ್ಲಿ TV stand ಇಟ್ಟವ್ರೆ. ಸರಿ, ಸ್ಟ್ಯಾಂಡಲ್ಲ, ಕ್ಯಾಬಿನೆಟ್. ಸೊ ಇದು ನೆಕ್ಸ್ಟ್ ಇದು ರೂಮು. ಅಲ್ಲೊಂದು ಬೀರ್ ಇಟ್ಟಿದ್ದಾರೆ. ಇನ್ನು ಇಲ್ಲಿ ಬಂದರೆ ಒಂದು ಡ್ರೆಸ್ಸಿಂಗ್ ಟೇಬಲ್ ಇಟ್ಟಿದ್ದಾರೆ. ಇದೊಂದು ಸಂಪು ಹಾಕಿದ್ದಾರೆ ಇವರಿಗೆ ಅಂತಲೇ ಸ್ಪೆಷಲ್ ಆಗಿ, ಅಂದರೆ ಸ್ಪೆಷಲ್ ಅಲ್ಲ, ಇವ್ರಿಗೆ ಅಂತ, ಇವ್ರಿಗೆ ಮಾತ್ರ ಅಂತ. ಇದು ಒಂದೇ ಮನೆ ಅಲ್ವಾ ಈ ಬಿಲ್ಡಿಂಗಲ್ಲಿರೋದು, ಸೊ ಅದಕ್ಕೆ ಅವ್ರದ್ದು ಸಂಪು ಹಾಕಿದ್ದಾರೆ. ನೆಕ್ಸ್ಟ್ ಇಲ್ಲಿ ಕಿಚನ್ನು. ಮನೆ ಒಂಥರ ಚೆನ್ನಾಗೈತೆ ರಕ್ಷ, ಸ್ಪೇಷಿಯಸ್ ಆಗೈತಿ. ಇವೆಲ್ಲ ಹೂವಿನ ಪಾಟ್ ನಾನೇ ಬುಕ್ ಮಾಡಿದ್ದು. ಚೆನ್ನಾಯ್ತಲ್ವ ರಕ್ಷು? ನಾನು ಹೇಳಿಲ್ವಾ ಚೆನ್ನಾಗೇ ಕಾಣಿಸ್ತದೆ ಅಂತ? ಚೂ ದೊಡ್ಡವಾಗಬೇಕಾಯ್ತಷ್ಟೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ನಮ್ಮ ಆಂಟಿ ಮನೆ ಹೋಮ್ ಟೂರ್ ಮಾಡಿದ್ದೀನಿ. ಸೊ ಇವಾಗ ನಾವು ರೆಡಿ ಆಗೋದಕ್ಕೆ ಅಂತ ಹೋಗ್ತೀವಿ. ರೆಡಿ ಆದಮೇಲೆ ಮತ್ತೆ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈ ಥರ ಸ್ಯಾರಿನ ಕೇರಳದಲ್ಲಿ ವೇರ್ ಮಾಡ್ತಾರೆ. ಫಸ್ಟು ಕೇರಳ ಸ್ಟೈಲಲ್ಲಿ ಸ್ಯಾರಿ ಡ್ರಾಪಿಂಗ್ ಮಾಡಿ ಅಂತ ಹೇಳಿದರು. ಲಾಸ್ಟಿಗೆ ಅವ್ರ ಮ್ಯಾಮ್ ಕಾಲ್ ಮಾಡಿ, ಪರವಾಗಿಲ್ಲ, ನಮ್ಮ ಥರ ನಾರ್ಮಲಾಗಿ ಸ್ಯಾರಿನ ಉಡಿಸಿ, ಕೇರಳ ಸ್ಟೈಲಲ್ಲಿ ಏನು ಬೇಡ ಅಂತ ಹೇಳಿದರು. ಸೊ ಅದಕ್ಕೆ ನಾರ್ಮಲಾಗಿ ನಾನು ಡ್ರಾಪಿಂಗ್ ಮಾಡಿಬಿಟ್ಟು ಸ್ಯಾರಿನ ಉಡಿಸ್ದೆ.
ಮಾಡ್ತಿದ್ಯಾ?
ಮೇಕಪ್ ಮಾಡ್ತಾ ಇದ್ದೀನಿ ತಂಗಿ. ಪ್ರೊಫೆಷ್ನಲ್ ಮೇಕಪ್ ಆಗಬೇಕು ಅಂದ್ಕೊಂಡಿದ್ದೆ.
ಹ್ಞೂ.
ಇನ್ವೆಸ್ಟ್ ಮಾಡೋಕ್ಕೆ ಅಂತ ಏನು ಇನ್ವೆಸ್ಟ್ ಮಾಡೋಕ್ಕೆ ಒಂದೇ ಇಲ್ವಲ್ಲ. ಫೈನಲ್ ಔಟ್ಲುಕ್ ಹೀಗೆ ಬಂದಿದೆ ಫ್ರೆಂಡ್ಸ್. ಹೇಗೆ ಕಾಣಿಸ್ತದೆ ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಹೆಂಗೆ ಕಾಣಿಸ್ತಿದ್ಯಾ?
ಸೂಪರ್, ಚೆನ್ನಾಗಿ ಕಾಣಿಸ್ತಿದೆ.
ಚೆನ್ನಾಯ್ತು ಮೇಕಪ್. ಸೊ ಫ್ರೆಂಡ್ಸ್, ಇವನ್ ಮೇಕಪ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ, ಆಯಿತಾ? ಸರಿ, ಇವಾಗ ಅವ್ಳು ಹೋಗ್ತಿದ್ದಾಳೆ. ಹಾಂ ಸರಿ, ಹುಷಾರ್, ಬಾಯ್.
ಬಾಯ್.
ನಿಂದೇನ ಇದು ಬೈಕು? ಮತ್ತು ನಿನ್ನ ಬೈಕ್ ಥರ ಕಾಣಿಸ್ತೈತೆ. ಕರೆಕ್ಟಾಗಿ ಕುತ್ಕ, ವೇಲ್ ವೇಲ್ ವೇಲೆಲ್ಲ ಮುದ್ರಕೋ. ವೇಲ್ ವೇಲ್ ಕರೆಕ್ಟಾಗಿ ಇಟ್ಕ, ಬೈಕಿ ಸಿಗತ್ತ ಮೇಲೆ. ಬಾಯ್. ಅಯ್ಯೋ ನನ್ನ ಮಗನೇ.
ಬಾಯ್.
ಹ್ಞೂ, ಇನ್ನು ನಾವು ಕೂಡ ಹೊರಡೋದಕ್ಕೆ ಅಂತೇಳಿ ರೆಡಿ ಆಯ್ತು. ನಮ್ಮ ಆಂಟಿ ಡೈರೆಕ್ಟ್ ನಾನು ಸ್ಕೂಲ್ಗೆ ಬರ್ತೀನಿ, ನೀವು ಬನ್ನಿ ಬೈಕಲ್ಲಿ ಅಂತ ಹೇಳಿದರು. ಮಗನೂ ರೆಡಿ ಆಗೋನೆ. ನಮ್ಮ ಆಂಟಿ ಮನೆಯೆಲ್ಲ ಫುಲ್ಲು ಹಾಡಿಟ್ಟಾನೆ, ಆಯಿತಾ? ಸೊ ನೆಕ್ಸ್ಟು ನಾವು ಸ್ಕೂಲ್ ಹತ್ರಕ್ಕೆ ಹೋಗ್ತಿದ್ದೀವಿ. ಸ್ಕೂಲ್ ಹತ್ರಕ್ಕೆ ಹೋದ್ಮೇಲೆ ನಾನು ಲಾಕ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಪ್ರೋಗ್ರಾಮ್ ಅಂತೂ ತುಂಬ ಚೆನ್ನಾಗಿತ್ತು. ನಾವಂತೂ ಸಖತ್ ಎಂಜಾಯ್ ಮಾಡಿದ್ವು. ನನ್ನ ತಂಗಿದು ಡ್ಯಾನ್ಸ್ ಇದ್ದಿದ್ದು ಲಾಸ್ಟಲ್ಲಿ ಇದ್ದಿದ್ದು. ಸೊ ಇವಾಗ ಸ್ಕೂಲ್ ಹತ್ರಕ್ಕೆ ಬಂದಿದ್ದೀವಿ. ಇಲ್ಲಿ ಆ್ಯನಿವಲ್ ಡೇಗೆ ಅಂತೇಳಿ welcome rose ಕೊಟ್ಟಿದ್ದಾರೆ ನೋಡಿ. ಏನಂದರೆ ಡ್ಯಾನ್ಸ್ ಚೆನ್ನಾಗಿತ್ತು. ಕೃಷ್ಣನ ಡ್ಯಾನ್ಸ್ ಫಸ್ಟ್ ಇದ್ದಿದ್ದೆ ಕೃಷ್ಣನ ಡ್ಯಾನ್ಸು. ಆ ಚಿಕ್ಕ ಮಕ್ಳು ಡ್ಯಾನ್ಸ್ಗಿಂತನೂ ಈ ಕೃಷ್ಣನ ಡ್ಯಾನ್ಸ್ ಪ್ರಾಪರ್ಟೀಸಲ್ಲೆಲ್ಲ ಇಟ್ಕೊಂಡು ಡ್ಯಾನ್ಸ್ ಮಾಡಿದ್ರಲ್ಲ, ಈ ಡ್ಯಾನ್ಸ್ ಸಖತ್ ಹೈಲೈಟ್ ಆಯಿತು, ಸಖತ್ ಚೆನ್ನಾಗಿತ್ತು ಇದು ಡ್ಯಾನ್ಸು. ಕೃಷ್ಣನ ಕೊಳಲು ಟ್ಯೂನ್ ಕೇಳೋದೇ ಒಂದು ಚಂದ, ಅದರಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾರೆ ನೋಡಿ.
ಸೈಡಿಗೆ ಬನ್ನಿ ಸ್ವಲ್ಪ ಆ ಕಡೆ, ಇಲ್ಲ ಮುಂದೆ ಕುತ್ಕೊಳ್ರಿ ಸ್ವಲ್ಪ ಜನ. ಏನು ಹಿಡ್ಕೊಂಡೆ ಇದ್ದವರು ಹಿಡ್ಕೊಂಡಿರೋ ನಿಂತ್ಕೊಳ್ಳಿ.
ಕ್ಯಾಮ್ರಾ ನೋಡು, ಕ್ಯಾಮ್ರಾನ.
ಎಲ್ಲಾರು ಕಾಣ್ಬೇಕು, ಸೈಡಿಗೆ ಬನ್ನಿ ಸ್ವಲ್ಪ, ಉದ್ದ ನಿಂತ್ಕೊಳ್ಳಿ.
ನೋಡಿದ್ರಲ್ಲ, ಸಾಲ ಮರದ ತಿಮ್ಮಕ್ಕನ ಇನ್ಸ್ಪಿರೇಷನ್ ತೊಗೊಂಡು ಡ್ಯಾನ್ಸ್ ಮಾಡಿದ್ದಾರೆ. ಇನ್ನು ಇದು ನನ್ನ ತಂಗಿ ಕ್ಲಾಸ್ ರೂಮ್ಸು. ಬಾ.
ಓಕೆ ಫ್ರೆಂಡ್ಸ್, ಇವಾಗ ನಾವು ಊಟ ಮಾಡೋಕೆ ಹೋಗ್ತಿದ್ದೀವಿ.
ಏನು ಗೊತ್ತಾ, ನಾನು ಜಾಸ್ತಿ ಏನು ಕ್ಯಾಪ್ಚರ್ ಮಾಡಿಲ್ಲ, ಯಾಕಂದರೆ ಅದು ಜಾಸ್ತಿ ಆ್ಯನಿವಲ್ ಡೇದು ನಾನು ಕ್ಯಾಪ್ಚರ್ ಮಾಡೋದಕ್ಕೆ ಹೋದರೆ ಅದು ಬೋರ್ ಆಗುತ್ತೆ. ಸೊ ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಕ್ಯಾಪ್ಚರ್ ಮಾಡಿದ್ದು. ಮತ್ತು ಇನ್ನೊಂದು ಏನಂದರೆ, ನಾವು ಎಷ್ಟು ಎಂಜಾಯ್ ಮಾಡ್ತಾಯಿದ್ದೆ ಅದಕ್ಕಿಂತ ನನ್ನ ಮಗ ಎಷ್ಟು ಎಂಜಾಯ್ ಮಾಡ್ತಿದ್ದ ಅಂದರೆ ಫಂಕ್ಷನ್ನ, ಅವನಿಗೆ ಅವನೇ ಕ್ಲಾಪ್ಸ್ ಮಾಡೋನು, ಬೇರೆಯವರೆಲ್ಲ ಕ್ಲಾಪ್ಸ್ ಮಾಡಿದಾಗ ಅವನಿಗೆ ಅವನೇ ಕ್ಲಾಪ್ಸ್ ಮಾಡೋನು. ಈ ಹುಡುಗಿ ನೋಡಿ ಆಲ್ಮೋಸ್ಟ್ 10 ನಿಮಿಷ ರಿಂಗ್ನ ತಿರುಗಿಸ್ತಿದ್ರೆ ನನಗೆ ಸಖತ್ತು ಖುಷಿ ಆಯಿತು. ನಾವು ದೊಡ್ಡವರು ಕೂಡ ಈ ಥರ ಮಾಡೋದಕ್ಕೆ ಸ್ವಲ್ಪ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಆ ಹುಡುಗಿ 10 ನಿಮಿಷದವರೆಗೂ ಕಂಟಿನ್ಯೂಸ್ ಆಗಿ ತಿರುಗಿಸ್ತಾನೇ ಇತ್ತು. ಇನ್ನೇ ಡ್ಯಾನ್ಸ್ ಪ್ರೋಗ್ರಾಮ್ ಫಸ್ಟ್ ಒನ್ ಇದ್ರಲ್ಲ, ಅವಳೇ ನನ್ನ ತಂಗಿ, ಅವಳೇ ಡ್ಯಾನ್ಸ್ ಮಾಡ್ತಾಯಿದ್ರು. ಕೇರಳ ಸ್ಟೈಲಲ್ಲಿ ತೆಲುಗು ತಮಿಳ್ ಸಾಂಗ್ ಅನ್ಸುತ್ತೆ ಇದು, ಅದ್ರಲ್ಲಿ ಆ ಸಾಂಗಿಗೆ ಡ್ಯಾನ್ಸ್ ಮಾಡಿದರು. ಇನ್ನು ಇವ್ರ ಸ್ಕೂಲಲ್ಲಿ ಸ್ಟಡೀಸಲ್ಲಿ ಮತ್ತು ಬೇರೆ ಆ್ಯಕ್ಟಿವಿಟೀಸು ಸ್ಪೋರ್ಟ್ಸಲ್ಲೆಲ್ಲ ಫಸ್ಟ್ ಪ್ರೈಸ್ ಬಂದಿತ್ತು ಅಂತೇಳಿ ಅವಾರ್ಡ್ಸ್ನೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ಅದ್ರದ್ದು. ಸೊ ಇಷ್ಟೇ ಆ್ಯನಿವಲ್ ಡೇ ಪ್ರೋಗ್ರಾಮ್ದು ವಿಡಿಯೋ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಫಂಕ್ಷನ್ ಎಲ್ಲ ಕ್ಲೋಸ್ ಆಯಿತು, ಈಗ ಮನೆಗೆ ಹೋಗ್ತಾ ಇದ್ದೀವಿ.
ಬಾಯ್. ನೆಕ್ಸ್ಟ್ ಗೈಸ್, ಮನೆಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀವಿ. ಅಲ್ಲಿ ಗಂಟ ಟೇಕ್ ಕೇರ್.
ಇನ್ನು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 11 ಗಂಟೆ ಏನೋ ಆಗಿತ್ತು. ಈ ಫೋಟೋ ನೋಡಿ, ನನ್ನ ಮಗಂಗೆ ಅದು ಮೆಡಲ್ ಹಾಕ್ಬಿಟ್ಟು ಒಂದು ಫೋಟೋ ತಗೊಂಡಿದ್ದೀನಿ. ಏನಂತ ಹೇಳಿದರೆ, ಫಂಕ್ಷನಲ್ಲಿ ಚಿಕ್ಕ ಮಕ್ಕಳಿಗೆ ಅವರ ಪೇರೆಂಟ್ಸ್ಗಳು ಪ್ರಾಪರ್ಟೀಸ್ ಆಗಿರಲಿ ಅಥವಾ ಕಾಸ್ಟ್ಯೂಮ್ಸ್ ಆಗಿರಲಿ ಎಲ್ಲನೂ ಅವರು ಎಷ್ಟು ಚೆನ್ನಾಗಿ ಪ್ರಿಪೇರ್ ಮಾಡಿಕೊಟ್ಟು ಕಳಿಸಿದ್ರು ಅಂತ ಹೇಳಿದರೆ, ನನಗೂ ಇದೇ ಥರ ಸಿಚುವೇಶನ್ ಯಾವಾಗ ಬರುತ್ತೆ, ನಾನು ಇದೇ ಥರ ನನ್ನ ಮಗನಿಗೆ ಗೈಡ್ ಮಾಡೋದಾಗಿರಲಿ ಅಥವಾ ಎಲ್ಲನೂ ನಾನು ಅರೇಂಜ್ ಮಾಡ್ಕೊಡೋದು, ಡ್ಯಾನ್ಸ್ಗೆ ಏನೇನು ಬೇಕು ಅಂತೇಳಿ ಅರೇಂಜ್ ಮಾಡ್ಕೊಡೋದು ಯಾವಾಗ ಮಾಡೋದು ಅನ್ನೋ ಅಷ್ಟು ಅಷ್ಟು ಯೋಚನೆಗಳು ನನ್ನ ತಲೆಗೆ ಬಂದು ಇನ್ನು ಲಾಗಿನ್ ಮೇಡಮ್. ಸೊ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಇವತ್ತಿನ ಲಾಗ್. ನೋಡಿದ್ರಲ್ಲ?
ನಾನು ತುರ್ಬು ಹಾಕತ್ತಿದ್ದೀನಿ ಫ್ರೆಂಡ್ಸ್.
ಮನೆಗೆ ಬಂದು ಫ್ರೆಶ್ ಅಪ್ ಆಗಿದ್ವಿ, ಇನ್ನು ಊಟ ಎಲ್ಲ ಆಯಿತು. ಇವತ್ತಿನ ನನ್ನ ವೀಡಿಯೋನ ನಾನು ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾವಿಬ್ಬರು ಸೇರಿ ಮಾಡಿದಂಥ ವೀಡಿಯೋನ ನೆಕ್ಸ್ಟ್ ಮಾಡಿದ್ದು ವೀಡಿಯೋ ನೀನು ಮಾಡೋದು ಏನಿದ್ರು ನೆಕ್ಸ್ಟ್ ವೀಕು ಪಾಪ ಹರಕೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ ಹರಕೆ ಕೊಡೋದಕ್ಕೆ ಅಂತ ಊರಿಗೆ ಹೋಗ್ತೀವಲ್ಲ, ಆವಾಗ ನಾವಿಬ್ಬರು ಒಟ್ಟಿಗೆ ಸೇರಿ ಒಂದು ಮತ್ತೊಂದು ಲಾಗ್ನ ಜೊತೆ ಬರ್ತೀವಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಯಾವಾಗಲೂ ಹೀಗೆ ಇರಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವ್ಲಾಗ್ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವ್ಲಾಗ್ನ ನೋಡಿ. Okay friends, bye, good night.
Bye.